ಬೆಂಗಳೂರದೇ ಹುಡುಗ. ಇವ್ರ ಜನ ಬಂದು ಇವ್ರ ಚಿಕ್ಕಮ್ಮನ ಮನೆಗೆ ಶ್ಯಾಮನಾಥ್ ನಗರ ಅಂತ ತಮಿಳ್ನಾಡಿನಲ್ಲಿ ಇದೆ, ಅಲ್ಲಿ ಬಂದು ಇವನು ಜೀವನ ಮಾಡ್ತಾವನೆ. ಇವ್ರ ಜನ ಯಾರೂ ಮುಂದೆ ಬರ್ತಾ ಇಲ್ಲ. ಆ ಮೊಮ್ಮಗುಗೆ ಕೇಳ್ತಾ ಇಲ್ಲ, ಏನೂ ಮಾಡ್ತಾ ಇಲ್ಲ ಇವರು. ಈ ಮಗುಗೆ ಯಾರು ಇವಾಗ? ನಮಸ್ಕಾರ ಸರ್, ನನ್ನ ಹೆಸರು ಅಲ್ಲಾ ಬಖಶು. ನಾನು ಬೆಂಗಳೂರು ಆಟೋ ಡ್ರೈವರ್, 35 ವರ್ಷ ಸರ್ವೀಸು. ನನ್ನ ಮನೆ ಬಂದು ಅಂಬೇಡ್ಕರ್ ಮೆಡಿಕಲ್ ಕಾಲೇಜು, ಶಾಂಪುರ. ನನಗೆ 3 ಹೆಣ್ಮಕ್ಳು, ಒಂದು ಗಂಡು ಮಗ. ನಾನು ನಾಲ್ಕನೇ ಮಗುನ ಮದುವೆ ಮಾಡಿದೆ ಈ ಹುಡುಗನ ಜೊತೆ. ಮದುವೆ ಮಾಡಿದೆ ನಾನು 2015ನಲ್ಲಿ ಮದುವೆ ಮಾಡಿದ್ದಕ್ಕೆ ಒಂದು 5-6 ತಿಂಗಳಿನಲ್ಲಿ ಇವ್ರ ಮನೆಗೆ ಗಲಾಟೆ ಚಾಲೂ ಆಗೋಯ್ತು. 7ನೇ ತಿಂಗಳಿನಲ್ಲಿ ಹೊಟ್ಟೆ ಮೇಲೆ ಕಾಲಿಂದ ಒದ್ಬಿಟ್ಟ ಇವನು. ಒದ್ದಿದ್ದಕ್ಕೆ ಅಬೋಷನ್ ಆಗೋಯ್ತು 6 ತಿಂಗಳದು. ಅವ್ರ ಮನೆಯವ್ರಿಗೆ ಹೇಳಿದ್ರೆ ಒಪ್ಕೊಂಡಿಲ್ಲ. ಸರಿ ಅಂತ ನಾನು ಟಿ ಶ್ರೀನಿವಾಸು ಸಾಹೇಬ್ರ ಹತ್ರ ಹೋಗಿ KG ಹಳ್ಳಿ ಕಂಪ್ಲೇಂಟ್ ಕೊಟ್ಟೆ ನಾನು. ಸ್ಟೇಷನ್ನಲ್ಲಿ ಇವನು ನನಗೆ ಹೊಡೆಯೋಕ್ಕೆ ಬಂದ ಇವನ ತಮ್ಮ. ಅದು ಟಿ ಶ್ರೀನಿವಾಸ್ ಸಾಹೇಬರು ನೋಡಿ ಅವ್ರಿಗೆ ಒದ್ದವ್ರೆ, ಚೆನ್ನಾಗಿ ಚೆನ್ನಾಗಿ ಅವ್ರಿಗೆ ಹೊಡೆದು ಬುದ್ಧಿ ಹೇಳಿ ಕಳಿಸಿದ್ರು. ಆಮೇಲೆ ಏನು ಮಾಡ್ದ ಇವನು, ಅಲ್ಲಿಂದ ಈ ಥರ ಆಗೈತು ಅಂತ ಇಲ್ಲಿಂದ ಫ್ಯಾಮ್ಲಿ ಕರ್ಕೊಂಡು ಪಾಂಡಿಚೇರಿ ಓಡೋಗ್ಬಿಟ್ಟ ಇವನು. ಪಾಂಡಿಚೇರಿ ಓಡೋಗ್ಬಿಟ್ಟು ಅಲ್ಲಿ ಜೀವನ ಒಂದು ವರ್ಷ, ಒಂದೂವರೆ ವರ್ಷ ಮಾಡಿ, 1.5 ವರ್ಷ ಜೀವನ ಮಾಡಿ ಅಲ್ಲಿ ಒಂದು 6 ಲಕ್ಷ ರೂಪಾಯಿ ಜನಗಳದ್ದು ಕತ್ಕೊಂಡು, ಇವನ ಹತ್ರ ಕಲ್ತಾನ ಕೆಲಸ ಭಾಳ ಜಾಸ್ತಿ ಇದೆ, ಕತ್ಕೊಂಡು ಅರಸೀಕೆರೆ ಬಂದುಬಿಟ್ಟ ಇವನು. ಅರಸೀಕೆರೆ ಬಂದು ಜೀವನ ಮಾಡ್ತಾ ಮಾಡ್ತಾ ಮನೆಗೆ ಗಲಾಟೆ ಒಂದು 3-4 ಸಾರಿ ಆಯಿತು. 4ನೇ ಸಾರಿ ಗಲಾಟೆ ಆಗಿದ್ದಕ್ಕೆ ನನಗೆ ನನ್ನ ಮಗಳು ಫೋನ್ ಮಾಡ್ತು, ಈ ಥರ ನಿಮಗೆ ಬಡವ ಅಂತ ಅವನೇ, ತಾಯಿಗೆ ವ್ಯಾಪಾರ ಮಾಡೋದು, ಸುಳ್ಳೆ ವ್ಯಾಪಾರ ಮಾಡೋದು ನಿನ್ನ ತಾಯಿ ಅಂತ ಹೇಳಿ ನನಗೆ ಹೊಡಿತಾ ಇದ್ದಾನೆ, ಈ ಥರ ಮಾಡ್ತಾವನೆ ಅಂದಿದ್ದಕ್ಕೆ ನಾನು ಈ ಹುಡುಗ ಮುಸ್ತಫಾ ಅಂತ ಈ ಹುಡುಗಂದು ನಂಬರ್ ಇತ್ತು ನಮ್ಮ ಹತ್ರ, ಇವನಿಗೆ ನಮ್ಮ ಮಗಳ ಮನೆ ಹತ್ರ ಕಳಿಸ್ದೆ ನಾನು. ನೋಡಪ್ಪ, ಈ ಥರ ನನ್ನ ಮಗಳ ಮನೆಗೆ ಗಲಾಟೆ ಆಗ್ತಾಯಿದೆ ಅಂತ. ಇವನು ಅಲ್ಲಿ ಹೋಗ್ದ. ಇವನು ಅಲ್ಲಿ ಹೋಗಿದ್ದಕ್ಕೆ 11:30 ತನಕ ಮಗಳು ಮಾತಾಡಿದ್ದೆ ನಮ್ಮ ಜೊತೆ ಫೋನ್ನಲ್ಲಿ. ನಾಳೆ ಬರ್ತೀನಿ ಅಮ್ಮ ನಾನು ಅಂತ ಹೇಳಿದ್ಕೆ ಮಾತಾಡಿಕೊಂಡು ಕುಶಾವ ಜೀವನ ಸಂಸಾರ ಮಾಡ್ಕೊಂಡು ಹೋಗ್ತಾಯಿತ್ತು. 11:30ಗೆ ಈ ಹುಡುಗನಿಗೆ ಗಾಡಿ ತೊಗೊಂಡು ಬಾ ಅಂತ ಕಳಿಸ್ಬಿಟ್ಟು ಇವನು ಏನು ಮಾಡವನೆ ಅಂದರೆ, ಈ ಹುಡುಗ ನನ್ನ ಅಳಿಯ ನನ್ನ ಅಳಿಯ ಬಾಗಿಲು ಜನ್ಲಿ ಎಲ್ಲ ಲಾಕ್ ಮಾಡಿಬಿಟ್ಟು ನನ್ನ ಮಗಳನ್ನ ಫುಲ್ಲ ಸಾಯಿಸ್ಬಿಟ್ಟು ಕೆಳಗೇನೆ ಫ್ಯಾನ್ಗೆ ಹತ್ತಿಸ್ಬಿಟ್ಟು ಅಡುಗೆ ಮನೆ ಜನ್ಲಿಯಿಂದ ಎಸ್ಕೇಪ್ ಆಗವನೆ. ಎಲ್ಲಿ ಎಸ್ಕೇಪ್ ಆಗವನೆ ಅಂದರೆ ಈ ಹುಡುಗನ ಮನೆಗೆ ಎಸ್ಕೇಪ್ ಆಗವನೆ. ಇವನಿಗೆ ಗಾಡಿ ತೊಗೊಂಡು ಬಾ ಅಂತ ಹೇಳಿದ್ದು, ಅದು ಮುಂಚೆನೇ ಕೆಲಸ ಮಾಡಿಬಿಟ್ಟು ಇವನ ಮನೆಗೆ ಇವನು ಹೋಗ್ಬಿಟ್ಟಿದ್ದಾನೆ. ಹೋಗ್ಬಿಟ್ಟು ಅಲ್ಲಿ ಏನು ಮಾಡವನೆ ಅಂದರೆ ಇವನಿಗೆ ಇವನ ತಂಗಿಗೆ ಕಳ್ಸವನೆ, ಮನೆ ಹತ್ರ ಹೋಗು, ನಾನು ಸ್ವಲ್ಪ ಗಲಾಟೆ ಮಾಡಿ ಸ್ವಲ್ಪ ಹೊಡೆದು ಬಂದುಬಿಟ್ಟಿದ್ದೀನಿ, ಕೈಗೆ ಏಟು ಬಿದ್ದಿದೆ, ನೀನು ಸ್ವಲ್ಪ ಪಾತ್ರೆ ಗೀತ್ರೆ ತೊಳ್ಕೊಂಡು ಸಾಯಂಕಾಲ ತನಕ ಅಲ್ಲೇ ಇರೋ, ನಾ ಎಲ್ಲಿ ಹೋಗ್ತಾಯಿದ್ದೀನಿ ಬರ್ತೀನಿ ಅಂತ ಹೇಳ್ಬಿಟ್ಟು ಇದೆಲ್ಲ ಮಾಡಿರೋದು ಹೇಳಿಲ್ಲ ಅವನಿಗೆ, ಕಳಿಸ್ಬಿಟ್ಟಿದ್ದಾನೆ. ಕಳ್ಸಿದ್ಕೆ ಏನು ಮಾಡೋವನೆ, ಇವನು ಇವನ ತಂಗಿ ಆ ಮನೆ ಹತ್ರ ಬಂದು ನೋಡಿದ್ರೆ ಹುಡುಗಿಗೆ ಹತ್ತಿಸ್ಬಿಟ್ಟಿದ್ದಾನೆ ಇವನು. ಹ್ಯಾಂಗಿಂಗ್ ಮಾಡಿ ಹ್ಯಾಂಗಿಂಗ್ ಮಾಡಿ ಹೋಗ್ಬಿಟ್ಟಿದ್ದಾನೆ. ನಮಗೆ 1 ಗಂಟೆಗೆ ಫೋನ್ ಬರುತ್ತೆ, ನಿಮ್ಮ ಹುಡುಗಿ ಈ ಥರ ಹಗ್ಗ ಹಾಕೋಬಿಟ್ಲು ಅಂತ. ಸರಿ, ನಾವು ಏನಪ್ಪ ಆಗಿದೆ ಅಂದರೆ ಸತ್ತೋಯ್ತು ಹುಡುಗಿ ಅಂತ. ನಮಗೆ ಸ್ಟೇಷನಿಂದ ಬರೋಲ್ಲ, ಈ ಹುಡುಗನೇ ಮಾತಾಡ್ತಾನೆ. ಸರಿ, ನಾವು ಓಡ್ತೀವಿ ಅರಸೀಕೆರೆಗೆ. ಸಾಯಂಕಾಲ 7 ಗಂಟೆ ಆಗಿಬಿಡುತ್ತೆ. 7 ಗಂಟೆ ಆಗಿದ ಮೇಲೆ ಸ್ಟೇಷನ್ ಹುಡುಕ್ತೀವಿ. ಅರಸೀಕೆರೆ ಟೌನ್ ಪೊಲೀಸ್ ಸ್ಟೇಷನ್ಗೆ ಹ್ಯಾಂಡಲ್ ಮಾಡ್ತಾಯಿರೋದು ಇಷ್ಟು ಈ ಇನ್ಸ್ಪೆಕ್ಟ್ರ್ ಕೇಸದು. ಇವ್ರ ಹತ್ರ ಹೋಗ್ತೀನಿ ನಾವು. ಇವ್ರ ಹತ್ರ ಹೋಗಿ, ಸರ್ ಇವನು ಮುಂಚೆನೂ ಬೆಂಗಳೂರಲ್ಲಿ ಹೊಟ್ಟೆ ಮೇಲೆ 7 ತಿಂಗಳಲ್ಲಿ ಒದ್ದವನೇ, 6 ತಿಂಗಳು ಅಬೋಷನ್ ಆಗಿದೆ, ನಾವು ಟಿ ಶ್ರೀನಿವಾಸ್ ಸಾಹೇಬ್ರ ಹತ್ರ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಅಂದರೆ ಪಾಂಡಿಚೇರಿನಲ್ಲಿನೂ ಇವನು 6 ಲಕ್ಷ ಕತ್ಕೊಂಡು ಬಂದವನೇ, ಇವನು ಕಳ್ಳ ಅಂತ ಹೇಳಿದ್ರೆ ಅದೆಲ್ಲ ಬಿಟ್ಟಾಕು, ಅದೆಲ್ಲ ಬೇಕಾಗಿಲ್ಲ, ಈಗ ಸತ್ತಿದ್ದು ಪ್ರೂಫ್ ಇದ್ದರೆ ಹೇಳು ಕೇಸ್ ಹಾಕ್ತೀನಿ, ಇಲ್ಲದ್ರೆ ಇಲ್ಲ ಅಂತ ಇವನು ಚೇರ್ ಬಿಟ್ಟು ಆಚೆ ಬಂದುಬಿಡ್ತಾನೆ ಈ ಮನುಷ್ಯ ಇನ್ಸ್ಪೆಕ್ಟ್ರು. ಸರಿ, ಆಮೇಲೆ ನಾವು ರೈಟ್ರ್ ಹತ್ರ ಓಡ್ತೀವಿ. ರೈಟರ್ ಹತ್ರ ಓಡೋಗಿ ಅವನೇ ಹೊಡೆದಿದ್ದು ಸರ್ ಅಂತ ಕಂಪ್ಲೇಂಟ್ ಬರೆಯೋಕ್ಕೆ ಹೋಗ್ತಾನೆ ಈ ಅಪ್ಪ. ಕಂಪ್ಲೇಂಟ್ ಬರೆಯೋಕ್ಕೆ ಹೋಗ್ತಾನೆ, ಅವನೇ ಹೊಡೆದಿದ್ದು ಅಂದರೆ ಪೆನ್ನು 10 ಸಾರಿ ಟೇಬಲ್ ಮೇಲೆ ಇಗ್ಬಿಡ್ತಾನೆ. ಅಷ್ಟು ಜಲ್ದಿ ಬಂದು 10 ಜನ ಬರ್ತಾರೆ, 4 ಜನ ಇರ್ತಾರೆ ಒಳಗೆ ಹುಡುಗನ ಜೊತೆ. ಅವ್ರು ಬಂದು ಏನು ರೌಡಿಸಮ್ ಮಾಡ್ತಾರೆ ಅಂದರೆ ಪೊಲೀಸ್ ನಮ್ಮದು, ಡಾಕ್ಟ್ರ್ ನಮ್ಮದು, MLA ನಮ್ಮದು, ಕೇಸ್ ಗೀಸ್ ಹಾಕ್ಬಾರ್ದು ಅಂತ 2 ಅವರ್ ನಮಗೆ ತೊಂದರೆ ಕೊಡ್ತಾರೆ. ಆವಾಗಲೂ ಒಪ್ಕೊಳ್ಳಿದ್ರೆ ನಾವು, ನೀವು ಕೇಸಾಕಿ ನೀವು ಬೆಂಗಳೂರು ಬಾಡಿ ಹೆಂಗೆ ತೊಗೊಂಡೋಗ್ತೀರಾ ನೋಡ್ತೀವಿ ನಾವು ಅಂತ ಹೇಳಿ ಸೈನ್ ತೊಗೊಂಡು ಹುಡುಗಿ ಮೇಲೆ ದೇವ ಇದೆ ಅಂತ ಬರೆದ್ಬಿಟ್ಟು, ಹುಡುಗಿ ಮೇಲೆ ದೇವ ಇದೆ ಅಂತ ಬರೆದ್ಬಿಟ್ಟು ಇವರು ನಮಗೆ ಏನೇನು ಇವರು ಬರ್ಕೊಂಡು ಸೈನ್ ತೊಗೊಂಡು ನಮ್ಮದು ಎರಡನೇ ದಿವಸ ಬಾಡಿ ಪೋಸ್ಟ್ಮಾರ್ಟಮ್ ಮಾಡಿ ಕೊಟ್ಬಿಡ್ತಾರೆ. ಬರೋ ತನಕ ಇಲ್ಲಿ 8 ಗಂಟೆ ಆಗಿಬಿಡುತ್ತೆ. ಸರಿ, ಮಣ್ಗಿಣ್ಣು ಮಾಡಿಬಿಟ್ಟು ನಾವು ಈ ಸೋಷಲ್ ವರ್ಕರ್ನ ಹಿಡಿತೀವಿ. ನಾವು ಈ ಸೋಷಲ್ ವರ್ಕರ್ಗೆ ಹೇಳ್ತೀವಿ, ಈ ಥರ ಆಗಿದ್ದಪ್ಪ ನಮ್ಮ ಜೊತೆ, ಹೆಂಗೆ ಇದು ಅಂತ ಹೇಳಿದ್ರೆ, ಏನಿಲ್ಲ ಇದು ನಾ 8 ದಿವಸದಲ್ಲಿ ಮಾಡಿಬಿಡ್ತೀನಿ, ಇದು ಮರ್ಡ್ರ್ ಇದು ಅಂತ ಹೇಳಿ ಇವನು ಪೇಪರ್ ತೊಗೊಳ್ತಾನೆ ನಮ್ಮ ಹತ್ರ. ಪೇಪರ್ ತೊಗೊಂಡು ಅಲ್ಲಿ ಇಲ್ಲಿ ಓಡಾಡ್ತಾನೆ, ಚಿಲ್ಲರೆ ಚಿಲ್ಲರೆ ಕಾಸು ಕೇಳ್ತಾನೆ, 5,000 ಕೊಡಿ, 10,000 ಕೊಡಿ ಅಂತ. ಆವಾಗ ಆವಾಗ ನಾವು ಏನೂ ರೀಡಿಂಗ್ ಇಲ್ಲ, ಏನಿಲ್ಲ, ಏನು ನಮ್ಮ ಮಗಳದ್ದು ಕೆಲಸ ಮಾಡಿದ್ರೆ ಸಾಕು ಅಂತ ನಾವು ಕೊಡ್ತಾಯಿದ್ರೆ ಸೌತಂಡ್ ಹತ್ರ ಕರೀತಾನೆ ನಮಗೆ. ನಾವು ಅಂಬೇಡ್ಕರಿಂದ ಸೌತಂಡ್ ಹತ್ರ ಹೋಗಬೇಕು. ಇವನು ಕಾರ್ನಲ್ಲಿ ಬರ್ತಾನೆ, ಕಾರ್ ಚಾರ್ಜು ಇವನದು ಕೊಡಬೇಕು. ಅಲ್ಲಿ ಇವನು ಇರೋದು ಹರಿನಗರ, ಇವನು ಕಾರ್ ಚಾರ್ಜು ನಾವು ಕೊಡಬೇಕು. ನಾವು ಆಟೋನಲ್ಲಿ ಇಲ್ಲಿಂದ ಹೋಗಿ ಇವನಿಗೆ ಕಾಸು ಕೊಡಬೇಕು. ಈ ಥರ ಮಾಡ್ತಾ ಮಾಡ್ತಾ ಕುಮಾರಸ್ವಾಮಿ ಅಣ್ಣ ಮನೆಗೆ, SP office, ಎಲ್ಲಿ ಎಲ್ಲೋ 15 ಸಾರಿ ನಮಗೆ ಕರ್ಕೊಂಡು ಓಡಾಡ್ದ ಇವನು. ಇವನ ಹೆಸರು ಬಂದು ಅಕ್ಬರ್ ಅಂತ, ರಫೀಕ್ ಇವನ ಹೆಸರು ನಮಗೆ ಹೇಳಿರೋದು. ಇವನ ಹೆಸರು ಬಂದು ಥ್ರೂ ಕಾಲರ್ನಲ್ಲಿ ಅಕ್ಬರ್ ಅಂತ ಬರ್ತಾಯಿದೆ. ಹೆಸರು ಸುಳ್ಳು ಹೇಳೋವನ ಏನೂ ಗೊತ್ತಿಲ್ಲ ನಮಗೆ. ಸುಮಾರು ನಮ್ಮದು 3 ಲಕ್ಷ ರೂಪಾಯಿ ಹಾಳು ಮಾಡವನ ಇವನು. 2 ವರ್ಷ ನಮ್ಮದು ಪೇಪರ್ ನಮ್ಮ ಕೈಗೆ ಕೊಟ್ಟಿಲ್ಲ ಇವನು, ಕೇಳಿದ್ರೂ ಕೊಟ್ಟಿಲ್ಲ. ಅದ್ನಲ್ಲಿ 2 ತಿಂಗಳ ಒಳಗೆ ಏನು ಮಾಡವನೆ, ನಮ್ಮ ಹೆಣ್ಸೂರಿಗೆ ಒಂದು 3 ಲಕ್ಷ ರೂಪಾಯಿ ಪೇಪರ್ ಮಾಡಿಸ್ಬಿಟ್ಟು ಸೈನ್ ತೊಗೊಂಡು 80,000 ಈಸ್ಕೊಟ್ಬಿಟ್ಟು, ಪೊಲೀಸವರು ಇವರು ಒಂದಾಗ್ಬಿಟ್ಟು ಇವರು ಎಲ್ಲ ಕಾಸು ತಗೋಬಿಟ್ಟಿದ್ದಾರೆ, ಇವರು ಕಾಸಿಗೆ ಕೇಸ್ ಹಾಕ್ತಾ ಇರೋದು, ಕಾಸಿಗೆ ಕೇಸ್ ಹಾಕ್ತಾ ಇರೋದು ಅಂತವ್ರೆ. ಬಾಡಿ ಇಳಿಸಿರೋದು ಈ 4 ಜನ. ಬಾಡಿ ಇಳಿಸಿರೋದು ಅದು ಶುರುಟಿನಲ್ಲಿ ಇವ್ರದ್ದು ಫೋಟೋ ಎಲ್ಲ ಇದೆ, ಈ 4 ಜನದ್ದು ಹೆಸರು ಎಲ್ಲ ಇದೆ, ಹೆಸರು ಎಲ್ಲ ಇದೆ ಇವ್ರದ್ದು. ಬಾಡಿ ಇಳಿಸಿರೋದು ಇವರು, ಸ್ಟೇಷನ್ನಲ್ಲಿ 2 ಅವರ್ ರೌಡಿಸಮ್ ಮಾಡಿರೋದು ಇವರು, ಅಲ್ಲಿ ವಿಟ್ನೆಸ್ ಆಗಿರೋದು ಇವರು. ಆಮೇಲೆ ಚೆಕ್ ಅಂತ ಏನು ಮಾಡ್ತಾರೆ, ಆ 80,000 ತಗೊಳ್ಳಿದ ಮೇಲೆ ನಾವು ಓಡಾಡ್ತೀವಿ. ಓಡಾಡಿ ನಾನು 2 ವರ್ಷ ಮೇಲೆ ಪೇಪರ್ ತೊಗೊಂಡೋದ್ರೆ ಟೈಮ್ ಆಗೋಯ್ತು, ಟೈಮ್ ಆಗೋಯ್ತು ಅಂತ ಅವ್ರ ಲಾಯರ್ಗಳು. ಸರಿ, ಬುದ್ಧಿ ಇರೋರು ಅಲ್ಲೇ ಹೋಗಪ್ಪ, ಏನೋ ಆ ಮಗು ಇರೋದಕ್ಕೆ ಏನೋ ಒಂದು ದಾರಿ ಮಾಡ್ತಾರೆ ಅಂತ ಹೇಳಿದ್ರೆ ಅಲ್ಲಿ ಹೋದರೆ ಇನ್ಸ್ಪೆಕ್ಟ್ರ್ ಕರೆದು ಕುಂದಿರ್ತಾರೆ ಇವ್ರಿಗೆ. ನಾವು ನಿಮ್ಮ ಸಪೋರ್ಟ್ಗೆ ಬಂದಿದ್ದು, ಅವರು ಯಾರು ನಮಗೆ ಗೊತ್ತಿಲ್ಲ, ಆವಾಗ ಬಂದಿದ್ದು ಏನು ಕೇರಿ ನೀವು ಅಂತ ಸಾಹೇಬರು ಕೇಳಿದ್ರೆ, ರೀ ನೋಡ್ರಿ, ನಾವು ಹೊಡೆದಿಲ್ಲ, ಹೊಡೆದಿದ್ದವನ್ನ ಹಿಡಿ ಅವನ ಹತ್ರ ಮಾಡಿ ಮಾತಾಡಿ, ನಾವು ಹೊಡೆದಿದ್ದೀವಾ, ಕೇಸಾಕಿ ನಾವು ಕೋರ್ಟಿಂದ ಕ್ಲಿಯರ್ ಆಗಿಬಿಡ್ತೀವಿ ಅಂತ ಸೋಮೇಶ್ವರ ಗೌಡ ಸಾಹೇಬ್ರಿಗೇನೋ ಸೌಂಡ್ ಆಗ್ತಾವ್ರೆ ಇವರು. ಅಲ್ಲಿ ಎಲ್ಲಿ ಹೋದ್ರೂ ಅರಸೀಕೆರೆ ಹೋಗು ಅಂತಾರೆ, ಅರಸೀಕೆರೆ ಹೋದರೆ ಈ ಥರ ನನಗೆ ತರಲೆ ಮಾಡ್ತಾವ್ರೆ, ನನಗೆ ನ್ಯಾಯ ಸಿಗ್ತಾ ಇಲ್ಲ.
ನನಗೆ ಮೊಮ್ಮಗು ಇದೆ, 6 ವರ್ಷದ ಮೊಮ್ಮಗು ಇದೆ. 2 ವಯಸ್ಸು ಮಗುಗೆ ಬಿಟ್ಬಿಟ್ಟು ನಮ್ಮ ಮಗಳು ಹೋಗ್ಬಿಟ್ಟಿದೆ. ನಾನು ಆಟೋ ಡ್ರೈವರು, ನಾನು ಏನು ಬಾಧೆ ಬೀಳ್ತಾಯಿದ್ದೀನಿ. ಆ ಮಗು ಜೊತೆನೂ ನ್ಯಾಯ ಬೇಕು ನನಗೆ, ಸತ್ತೋಗಿರೋ ಮಗು ಜೊತೆನೂ ನ್ಯಾಯ ಬೇಕು, ಈ ಮೊಮ್ಮಗುಗೇನು ನ್ಯಾಯ ಬೇಕು. ನನಗೆ ಬೇರೆ ಏನು ಬೇಡ. ಆಗಿರೋದು ನಿಜ, ಹೊಡೆದಿರೋದು ನಿಜ, ಎಲ್ಲ ಈ ಹುಡುಗನಿಗೆ ಗೊತ್ತಿದೆ ಅದು. ಈ ಹುಡುಗನಿಗೆ ಎಲ್ಲ ಕತೆ ಗೊತ್ತಿದೆ ಅದು. ಇವ್ರ ಮನೆಯವರೆಲ್ಲ ಹೇಳ್ತಾವ್ರೆ, ಇವ್ರಿಗೆ ದಬಾಸ್ಬಿಟ್ಟಿದ್ದಾರೆ ಆ 4 ಜನ.
ಇವಾಗ ಎಲ್ಲನೂ ಈ ಹುಡುಗನ್ ಗೊತ್ತಿದೆ ಅಂದಾದ್ಮೇಲೆ ನೀವು ಕೇಸ್ ಹಾಕೋದ್ರಿ, ಅಲ್ಲೂ ಕೇಸ್ ತಗೊಳ್ಳಿಲ್ಲ.
ನಮ್ಮ FIR ಇವ್ರು ತಗೊಳ್ತಾ ಇಲ್ಲ. ನಮ್ಮದು ನಾವು ಏನು ಹೇಳಿದ್ರೂ ತಗೊಳ್ತಾ ಇಲ್ಲ. ಆ ಡಿ ಅಶೋಕ್ ಹತ್ರ, ಡಿ ಅಶೋಕ್ ರೂರಲ್ ಆಫೀಸ್ಗೆ ಕಳಿಸಿದ್ರು ನನಗೆ. ಅಲ್ಲಿ ಹೋದರೆ ಅವ್ರು ಏನು ಹೇಳ್ತಾರೆ, ನ್ಯಾಯ ಬೇಕಂದರೆ ಪಾಕಿಸ್ತಾನ ಹೋಗು ಅಂತಾರೆ. ಸರಿ, CCP office ಹೋಗಿದೆ ನಾನು, ಕ್ರೈಮ್ ಬ್ರಾಂಚ್ಗೆ. ಅಲ್ಲಿ ಒಂದು ಮೇಡಮ್ ಕೂತಿದ್ರು. ಈ ಥರ ಆಗಿದೆ ಅಂದರೆ ಹಾಸ್ಟೆಲ್ ಬಿಟ್ಬಿಡಪ್ಪ ಅಂತವ್ರೆ ಮಗಳನ್ನ, ಮೊಮ್ಮಗಳನ್ನ. ಏನು ಮೇಡಮ್ ಈ ಥರ ಆಗಿದ್ದಕ್ಕೆ ನೀವು ಈ ಥರ ಹೇಳ್ತಾ ಇದ್ದೀರಾ ಅಂದರೆ, ನಾವು ಆಚೆ ಕಂಪ್ಲೇಂಟ್ ತೊಗೊಳ್ಳಲ್ಲ. ಇವಾಗ ಆಚೆ ಕಂಪ್ಲೇಂಟ್ ಒಳಗೆ ಕಂಪ್ಲೇಂಟ್ ಯಾವುದು ನನಗೆ ಅರ್ಥ ಆಗ್ತಾಯಿಲ್ಲ. ಇದು ಆಗಿರೋದು ನಿಜ, ಇದ್ಮೇಲೆ ನನಗೆ ಏನಿರೋದು ನ್ಯಾಯ ಮಾಡಿ.
Post mortem report
post ಮಾರ್ಟಮ್ಗೆ ಸುಸೈಡ್ ಅಂತ ಬರ್ಸವ್ರೆ ಇವರು 4 ಜನ. ಪೋಸ್ಟ್ ಮಾರ್ಟಮ್ಗೆ ಸುಸೈಡ್ ಅಂತ ಬರ್ಸವ್ರೆ, ಸ್ಟೇಷನ್ನಲ್ಲಿ ದೇವ ಇದೆ ಅಂತ ಬರ್ಸವ್ರೆ. ಬೆಂಗಳೂರು ಹುಡುಗಿ ಅಲ್ಲಿ ಸತ್ತೋಗ್ಬಿಟ್ರೆ ನಮಗೆ ಬಂದು ಸುಳ್ಳು ಸುಳ್ಳು ಅಂತಾರೆ. ಏನು ನಾವು ಸುಳ್ಳು ನಮ್ಮ ಮಕ್ಕಳು ನಾವು, ಇವ್ರು ಸುಳ್ಳು ಸುಳ್ಳು ಅಂತ ಹೇಳ್ಬಿಟ್ರೆ ನಾವು ಮಗಳು ಕಳ್ಕೊಂಡು ಕಾಸು ಕಳ್ಕೊಂಡು ಸುತ್ತಾಡ್ಕೊಂಡಿರೋಕ್ಕೆ ಯಾಕೆ ನ್ಯಾಯ ಮಾಡ್ತಾಯಿಲ್ಲ ನಮ್ಮ ಜೊತೆ?